ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಜಗದೀಶ್. ಇವತ್ತು ಏನು ಜನವರಿ 25ರಂದು ಸಿದ್ದರಾಮಯ್ಯನವರು ಕೊಡಗಿಗೆ ಬರ್ತಾ ಇದ್ದಾರೆ. ಅಂತಿಮ ಸುತ್ತಿನ ಎಲ್ಲ ಕಾರ್ಯಕ್ರಮಗಳು ಕೂಡ ಭಾರಿ ಬಿರುಸಿನಿಂದ ಸಾಗ್ತಾ ಇದೆ. ನಾನು ಈಗಾಗಲೇ ವಿರಾಜಪೇಟೆ ಕ್ಷೇತ್ರದ ಶಾಸಕರ ಕಚೇರಿ ಏನಿದೆ, ಗೃಹ ಕಚೇರಿ, ಅದರ ಮುಂದೆ ನಾನಿದ್ದೀನಿ. ಇಲ್ಲಿ ಶಾಸಕರು ಈಗಾಗಲೇ ಬೆಳಗಿಂದ ವಿವಿಧ ಸಮಿತಿಗಳಿಗೆ ನಿರ್ದೇಶನಗಳನ್ನ ನೀಡುವ ಮೂಲಕ ಕಾರ್ಯಕ್ರಮಗಳಿಗೆ ಯಾವುದೇ ಅಡೆತಡೆ ಆಗದ ರೀತಿಯಲ್ಲಿ ಕಾರ್ಯಕ್ರಮಕ್ಕೆ ಎಲ್ಲ ಜೋಡಣೆಗಳು ಮಾಡ್ತಿದ್ದಾರೆ. ಅಧಿಕಾರಿ ವರ್ಗಗಳು ಇಲ್ಲಿ ಕೆಲಸ ನಿರ್ವಹಿಸ್ತಾ ಇದೆ. ಕಾರ್ಯಕರ್ತರ ಪಡೆ ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲೂ ಕೂಡ ಕಾಣ್ಬೋದು. ಈಗ ಶಾಸಕರು ಈ ಮನೆ ಅಲ್ಲಿ ವಾಸ ಇದ್ದಾರೆ. ಈಗಾಗಲೇ ನಮ್ಮನ್ನು ಸಂದರ್ಶನ ಮಾಡಲಿಕ್ಕೆ ನಾವು ಅಲ್ಲಿಗೆ ಬಂದಿದ್ದೀವಿ. ಈಗ ಶಾಸಕರು ಬರ್ತಾರೆ. ಇಲ್ಲಿ ಅಂತಿಮ ಸುತ್ತಿನ ಸಿದ್ಧತೆಗಳು ಯಾವ ರೀತಿ ಇದೆ ಅನ್ನೋದನ್ನು ಈಗ ನಾವು ಶಾಸಕರಿಂದ ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ. ಶಾಸಕರು ಈಗಾಗಲೇ ಮನೆಯಿಂದ ಹೊರಗಡೆ ಬರ್ತಾ ಇದ್ದಾರೆ. ನಾವು ಕೂಡ ಅಂತಿಮ ಸಿದ್ಧತೆ ಯಾವ ರೀತಿ ನಡೀತಾ ಇದೆ, ಇದೊಂದು ಯಶಸ್ವಿ ಕಾರ್ಯಕ್ರಮ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಭಾರಿ ಪ್ರಯತ್ನ ಮಾಡಿದರು ಶಾಸಕರಿಗೆ ನಮ್ಮ ಜೊತೆ. ಸರ್, ಅಂತಿಮ ಸುತ್ತಿನ ಈ ಮುಖ್ಯಮಂತ್ರಿಗಳ ಆಗಮನಕ್ಕೆ ಯಾವ ರೀತಿ ಸಿದ್ಧತೆಗಳು ನಡೀತಾ ಇದೆ?
ಈಗ ಎಲ್ಲವನ್ನು ಕೂಡ ಭಾಳ ಸೂಕ್ಷ್ಮವಾಗಿ ಗಮನಿಸಬೇಕಾಗತ್ತೆ. ಹೆಲಿಕಾಪ್ಟರ್ನಲ್ಲಿ ಬಂದಾಗ ಅವ್ರನ್ನ ಸ್ವಾಗತ ಮಾಡಲಿಕ್ಕೆ ಎಷ್ಟು ಜನ ಬಿಡ್ತಾರೆ, ಯಾರನ್ನು ಸೇರಿಸ್ಬೋದು ಅಂತ, ಮತ್ತು ಮನೆಗೆ ಬಂದಾಗ ಮನೆಯಲ್ಲಿ ಯಾವ ಥರ ಸಿದ್ಧತೆಗಳಾಗಬೇಕು, ಮತ್ತು ಸ್ಟೇಜಿಗೆ ಹೋದಾಗ ಸ್ವಾಗತ, ಮತ್ತು ಇಲ್ಲಿ ಒಳಗಡೆ ಬರ್ತಾ ಇದ್ದಾಗ ಕೂಡ ಅವ್ರಿಗೊಂದು ಸ್ವಾಗತವನ್ನು ಮಾಡಬೇಕು ಅಂತ ಮಾಡಿದ್ದೇವೆ. ಮತ್ತು ಬೈಕ್ನಲ್ಲಿ ಎಲ್ಲ ನಮ್ಮ ಕಾರ್ಯಕರ್ತರು ಸ್ವಲ್ಪ ಜನ ಬರ್ತಾರೆ, ಮತ್ತು ಜನ ಬಂದಾಗ ಅವ್ರಿಗಿರುವಂಥ ಸಿದ್ಧತೆಗಳು ಇದೆಲ್ಲವನ್ನು ಕೂಡ ಮಾಡ್ತಾಯಿದ್ದೀವಿ. ಸೊ ಈಗ ಕೊನೆ ಹಂತದಲ್ಲಿದೆ. ಇವತ್ತು ಪಕ್ಷದ ಪ್ರಚಾರಕ್ಕೆ ಬೇಕಾಗಿರುವಂಥ ಎಲ್ಲ ಬಂಟಿಂಗ್ಸು, ಫ್ಲ್ಯಾಗ್ಸ್ ಇದನ್ನೆಲ್ಲ ಕಟ್ಟುವಂಥ ಕೆಲಸ ಮಾಡ್ತಾಯಿದ್ದಾರೆ. ಅದರಿಂದ ಎಲ್ಲ ಕಾರ್ಯಕರ್ತರು ಭಾಳ ಹುಮ್ಮಸ್ಸಿನಿಂದ ಮಾಡ್ತಾಯಿದ್ದಾರೆ.
ಸರ್, ನಾಳೆ ಕಾರ್ಯಕರ್ತರಿಗೆ ವಿಶೇಷವಾದ ಭೋಜನ ವ್ಯವಸ್ಥೆ ಆ ಥರದ್ದೆಲ್ಲ ಎಲ್ಲ ಸಿದ್ಧತೆಗಳು ನಡೀತಾ ಇದೆ.
ಹೌದು, ಎರಡು ಸಿದ್ಧತೆ ಆಗಿದೆ. ಈಗ ಭೋಜನದ ವ್ಯವಸ್ಥೆಗೆ ಈಗಾಗಲೇ ಎಲ್ಲ ಪದಾರ್ಥಗಳು ಬಂದು ತಲುಪಿದೆ. ಅಡುಗೆ ಅಲ್ಲೇ ಮಾಡಿಸ್ತಾ ಇದ್ದೀವಿ. ಬಹುಶಃ ಒಂದು 15,000 ಜನಕ್ಕೆ ಅಡುಗೆ ಆಗ್ತದೆ. ಅಲ್ಲಿ ಸಸ್ಯಾಹಾರಿ, ಮಾಂಸಾಹಾರಿ ಎರಡೂ ಥರದ ಆಹಾರವನ್ನು ಕೊಡ್ತೀವಿ. ಮಹಿಳೆಯರಿಗೆ ಬೇರೆ ಸ್ಥಳವನ್ನು ಗುರುತಿಸಿ ಅಲ್ಲಿ, ಮತ್ತು VIPಗಳಿಗೆ ಮುಖ್ಯಮಂತ್ರಿಗಳು ಕೂಡ ಅಲ್ಲೇ ಊಟ ಮಾಡ್ತಾರೆ. ಊಟವನ್ನು ಮುಗಿಸ್ಕೊಂಡು ಅವರು ನಂತರದ ಕಾರ್ಯಕ್ರಮಗಳಿಗೆ ತೆರಳುತ್ತಾರೆ. ಅದರಿಂದ ಈ ಸಿದ್ಧತೆಗಳಲ್ಲಿದ್ದೀವಿ. ಈಗ ಅವ್ರು ಬಂದಾಗ ಅವ್ರು ಸ್ವಾಗತ ಮಾಡಲಿಕ್ಕೆ ಅವ್ರಿಗೆ ಯಾವ ಥರ ಆದಂಥ ಒಂದು ಉಡುಗೊರೆಯನ್ನು ಕೊಡಬೇಕು, ಇದೆಲ್ಲವನ್ನು ಕೂಡ ತೀರ್ಮಾನಗಳನ್ನು ತಗೊಳ್ತಾ ಇದ್ವಿ. ಸೊ ಕೊನೆ ಕ್ಷಣ
ಒಟ್ಟಾಗಿ ಅಂತಿಮ ಸಿದ್ಧತೆಗಳು ಭಾರಿ ಜೋರಾಗಿ ನಡೀತಾ ಇದೆ.
ಅಂತಿಮ ಈಗಲೇ ಅಲ್ವಾ, ಎಲ್ಲ ನಾವು ಕೊನೆ ಕ್ಷಣದಲ್ಲೇ ಸಿದ್ಧತೆಗಳು ಮಾಡೋದು. ಅದರಿಂದ ಎಲ್ಲ ಕೂಡ ಚೆನ್ನಾಗಿ ನಡೀತಾ ಇದೆ.
ವೀಕ್ಷಕರೇ, ಈಗ ಸಾಕಷ್ಟು ಮಾಹಿತಿಗಳನ್ನು ಶಾಸಕರು ಕೊಟ್ಟಿದ್ದಾರೆ. ಬನ್ನಿ, ಈಗ ನಾವು ಮೈದಾನದಲ್ಲಿ ಯಾವ ರೀತಿ ಕಾರ್ಯಕ್ರಮಗಳ ಆಯೋಜನೆ ಮಾಡಿದ್ದಾರೆ, ಪೂರ್ವ ಸಿದ್ಧತೆಗಳು ಯಾವ ರೀತಿ ಇದೆ ಅನ್ನೋದನ್ನು ಕೂಡ ನಾನೀಗ ನಿಮಗೆ ತೋರಿಸ್ತಾ ಹೋಗ್ತೀನಿ. ರಾಜ್ಯದ ಮುಖ್ಯಮಂತ್ರಿಗಳು ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ. ಈ ಒಂದು ಸಮಾವೇಶದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಕೊಡಗು ಜಿಲ್ಲಾ ಅಧ್ಯಕ್ಷರಾದಂಥ ದಿವಾಕರ್ ಅವರು ಕಳೆದ 35 ವರ್ಷಗಳಿಂದ ಒಂದು ಸಮಾಜ ಸೇವೆಯಲ್ಲಿ ಸಂಘಟನೆ ಒಟ್ಟಿಗೆ ತೊಡ್ಕೊಂಡಿದ್ದಾರೆ. ಅವರು ಮತ್ತು ಅವರ ಸಹಪಾಠಿಗಳು ಸಿದ್ದರಾಮಯ್ಯನವರಿಗೆ ಬಹು ಪ್ರತಿಷ್ಠವಾದಂಥ ಪ್ರಶಸ್ತಿಯನ್ನು ನಾಳೆ ನೀಡಲಿದ್ದಾರೆ. ಅದು ಕರ್ನಾಟಕ ದಲಿತ ಪ್ರಶಸ್ತಿ ಏನಿದೆ, ಆ ಒಂದು ದಲಿತ ರತ್ನ ಪ್ರಶಸ್ತಿಯನ್ನು ಕೊಡೋದ್ರ ಮೂಲಕ ಸಿದ್ದರಾಮಯ್ಯನವ್ರನ್ನ ಅಭಿನಯಿಸ್ತಾರೆ. ಅದಕ್ಕೂ ಕೂಡ ವೇದಿಕೆ ಸಜ್ಜಾಗಿದ್ದಾರೆ. ಜಿಲ್ಲಾ ಸಂಚಾಲಕರಾದ ದಿವಾಕರ್ ಅವರು ನಮ್ಮೊಟ್ಟಿಗಿದ್ದಾರೆ. ಈಗ ಬನ್ನಿ, ಈ ಬಗ್ಗೆ ಅವ್ರ ಹತ್ರ ವಿಷಯನ ಹಂಚ್ಕೊಳ್ಳೋಣ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕ HL Divakara. ನಾವು ದಿನಾಂಕ 25ರಂದು ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಶ್ರೀಮಾನ್ ಸಿದ್ದರಾಮಯ್ಯವರಿಗೆ ನಮ್ಮ ದಲಿತ ಸಂಘರ್ಷ ಸಮಿತಿ ವತಿಯಿಂದ ನಾವು ಕರ್ನಾಟಕ ದಲಿತ ರತ್ನ ಪ್ರಶಸ್ತಿಯನ್ನು ನಾವು ಕೊಡ್ತಿದ್ದೀವಿ. ಅದು ನಮ್ಮ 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 ಕೊಡಗಿನ ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಪೊನ್ನಣ್ಣವರ ನೇತೃತ್ವದಲ್ಲಿ ಅವರ ಸಮ್ಮುಖದಲ್ಲಿ ನಾವು ಈ ಒಂದು ಪ್ರಶಸ್ತಿಯನ್ನು ಅವರ ಒಂದು ಜನಸೇವೆ ನೋಡಿ ನಾವು ಗುರುತಿಸಿ ಇಂಥ ಒಂದು ಕಾರ್ಯಕ್ರಮನ, ಇಂಥ ಒಂದು ಪ್ರಶಸ್ತಿಯನ್ನು ಕೊಡ್ತಿದ್ದಾರೆ. ಅದಕ್ಕೆ ಈ ಒಂದು ಪ್ರಶಸ್ತಿಗೆ ನಮಗೆ ಎಲ್ಲ ರೀತಿಯಲ್ಲಿ ಸಹಕಾರ ನೀಡಿದಂಥ ನಮ್ಮ ಪೊನ್ನಣ್ಣನವರಿಗೆ ತುಂಬು ಹೃದಯದ ಧನ್ಯವಾದ ಅಭಿನಂದನೆಯನ್ನು ಸಲ್ಲಿಸೋದ್ರ ಮುಖಾಂತರ ಈ ಒಂದು ಕಾರ್ಯಕ್ರಮಕ್ಕೆ ಅವರು ನಮಗೆ ಅನುವು ಮಾಡಿಕೊಟ್ಟಿದ್ದಾರೆ. ಒಂದು 5 ನಿಮಿಷ ಆ ಒಂದು ಪ್ರಶಸ್ತಿನ ಅವರ ಸಮ್ಮುಖದಲ್ಲಿ ನಾವು ಆ ಒಂದು ಪ್ರಶಸ್ತಿನ ವಿತರಣೆ ಮಾಡ್ತೀವಿ. ಇದರ ಜೊತೆಯಲ್ಲಿ ನಮ್ಮ ಮಡಿಕೇರಿ ತಾಲೂಕಿನ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಮಂತನಗೌಡವರು, ಜನಪ್ರಿಯ ಶಾಸಕರು, ಅವರು ಸಹ ನಮ್ಮ ಜೊತೆಯಲ್ಲಿ ಇರ್ತಾರೆ. ಅವರು ಸಹ ನಮಗೆಲ್ಲ ರೀತಿಯಲ್ಲಿ ಸಹಕಾರ ನೀಡ್ತಾ ಬರ್ತಿದ್ದಾರೆ, ಮುಂದೆ ಸಹ ಸಹಕಾರ ನೀಡ್ತಾ ಬರ್ತಾರೆ. ಹಾಗಾಗಿ 2 ಜನ ಜನಪ್ರಿಯ ಶಾಸಕರ ಸಮ್ಮುಖದಲ್ಲಿ ಈ ಒಂದು ರತ್ನವನ್ನು ಮಾನ್ಯ ಸಿದ್ದರಾಮಯ್ಯವರಿಗೆ ಅರ್ಪಿಸ್ತಿದ್ದೀವಿ. ಅವರು ಅದನ್ನು ಸ್ವೀಕರಿಸಬೇಕಂತ ನಾನು ಈ ಸಂದರ್ಭದಲ್ಲಿ ನಮ್ಮ ಪತ್ರಿಕೆಯ ಮಾಧ್ಯಮದ ಮುಖಾಂತರ ನಾನು ಅವರಲ್ಲಿ ಕೇಳ್ಕೊಳ್ತಿದ್ದೀನಿ.
ರಾಜ್ಯದ ಮುಖ್ಯಮಂತ್ರಿಗಳು ನಾಳೆ ಗಾಲ್ಫ್ ಮೈದಾನದಲ್ಲಿ ಹೆಲಿಕಾಪ್ಟರ್ ಮೂಲಕ ಬಂದ ನಂತರ ವಾಹನದಲ್ಲಿ ಈ ನಗರ ಪ್ರವೇಶನ ಮಾಡ್ತಾರೆ. ನಂತರ ಸೆಂಟೆನ್ಸ್ನ ಎಂಟ್ರೆನ್ಸಲ್ಲಿ ಇಲ್ಲಿ ಎಲ್ಲ ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ಕಾರ್ಯಕರ್ತರಿಗೆ ಹೋಗಲಿಕ್ಕೆ ಒಂದು ದಾರಿ ಆದರೆ ಮುಖ್ಯಮಂತ್ರಿಗಳು ತೆರಳಲಿಕ್ಕೆ ಮತ್ತೊಂದು ದಾರಿಯನ್ನು ಮಾಡಿದ್ದಾರೆ. ಸೂಕ್ತವಾದ ಭದ್ರತೆಗಳನ್ನ ಕೂಡ ಕಾರ್ಯಗಳನ್ನ ಕೈಗೊಂಡಿದ್ದಾರೆ. ಬನ್ನಿ, ಈ ಒಂದು ಆವರಣದೊಳಗೆ ಈಗ ನಾನು ಪ್ರವೇಶ ಮಾಡ್ತಾ ಇದ್ದೀನಿ. ಯಾವ ರೀತಿ ಆವರಣ ಸಜ್ಜಾಗಿದೆ ಅನ್ನೋದನ್ನು ಕೂಡ ನಿಮಗೆ ನಾನು ತೋರಿಸ್ತೀನಿ. ನಾಳಿನ ಕಾರ್ಯಕ್ರಮಕ್ಕೆ ಆಗಮಿಸುವ ಸಾರ್ವಜನಿಕರಿಗೆ ಮತ್ತು ಪಕ್ಷದ ಕಾರ್ಯಕರ್ತರಿಗೆ ಈ ಭಾಗದ ಬಲಭಾಗದಲ್ಲಿ ಎಂಟ್ರೆನ್ಸನ್ನು ಮಾಡಿದ್ದಾರೆ. ಈ ಮೂಲಕ ವೇದಿಕೆಯನ್ನು ಅವರು ತಲುಪ್ಬೋದು. ಅಲ್ಲಿ ಕುರ್ಚಿಯ ವ್ಯವಸ್ಥೆಗಳನ್ನು ಕಾರ್ಯಕರ್ತರಿಗೆ ಕುಳ್ಕೋತು ಮಾಡಿದ್ದಾರೆ. ಇಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಈ ಭಾಗದಿಂದ ತೆರಳಿಕ್ಕೆ ಎಲ್ಲ ವ್ಯವಸ್ಥೆಗಳನ್ನು ಕೂಡ ಮಾಡಿದ್ದಾರೆ.
ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಇದೇ ಒಂದು ವೇದಿಕೆಗೆ ಬರ್ತಾರೆ. ಈಗ ನನ್ನ ಬಲಭಾಗದಲ್ಲಿ ವೇದಿಕೆ ಸಿದ್ಧ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಕಾರ್ಯಕರ್ತರಿಗೆ ಏನು ಶಾಸಕರು ಜವಾಬ್ದಾರಿ ಕೊಟ್ಟಿದ್ದರು ಅದನ್ನೆಲ್ಲನೂ ಕೂಡ ಯಶಸ್ವಿಯಾಗಿ ಮುಗಿಸ್ತಾ ಇದ್ದಾರೆ. ದೊಡ್ಡ ವೇದಿಕೆಯನ್ನು ನಿರ್ಮಾಣ ಮಾಡಿದ್ದಾರೆ. ಇಲ್ಲಿಯ ಏನು ಪದಾಧಿಕಾರಿಗಳಿದ್ದಾರೆ, ನಗರ ಸಮಿತಿಯ ಅಧ್ಯಕ್ಷರು, ಕಾಂಗ್ರೆಸ್ನ ಅಧ್ಯಕ್ಷರು ಕೂಡ ಇಲ್ಲಿದ್ದಾರೆ. ಇವರು ಇದರ ಜವಾಬ್ದಾರಿಯನ್ನು ವಹಿಸಿದ್ದಾರೆ. ಬನ್ನಿ, ಅವ್ರನ್ನ ನಾನು ಮಾತಾಡ್ಸ್ತಾ ಹೋಗ್ತೀನಿ ಮತ್ತು ಕಾರ್ಯಕ್ರಮಗಳು ಯಾವ ರೀತಿ ಸೆಟಪ್ ಮಾಡ್ತಿದ್ದಾರೆ, ಎಷ್ಟು ಕೆಲಸದವರು ಇಲ್ಲಿ ಕೆಲಸ ನಿರ್ವಹಿಸ್ತಿದ್ದಾರೆ ಮತ್ತು ಎಷ್ಟು ಉದ್ದದ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡಿದ್ದಾರೆ ಅನ್ನೋದನ್ನು ಇಲ್ಲಿಯ ತಿಮ್ಮಯ್ಯನವರಿದ್ದಾರೆ, ಅವ್ರನ್ನ ಕೂಡ ಬಂದು ನಾನು ಮಾತಾಡಿಸಿ ಈಗ ತಿಳ್ಕೊಳ್ಳೋ ಒಂದು ಪ್ರಯತ್ನ ಮಾಡೋಣ.
ನಮಸ್ಕಾರ. ಮೊಟ್ಟ ಮೊದಲನೇದಾಗಿ ನಮ್ಮ ಈ ಸಂತನ್ನಮ್ಮ ದೇವಾಲಯದ ಈ ವಿಶಾಲವಾದ ಮೈದಾನಕ್ಕೆ ನಮ್ಮ ನಾಡಿನ ಮುಖ್ಯಮಂತ್ರಿಗಳು, ಜನಪ್ರಿಯ ನಾಯಕರು, ಅಲ್ಪಸಂಖ್ಯಾತರ ನಾಯಕರಾದಂಥ ಸಿದ್ದರಾಮಯ್ಯನವರು ಈ ಮೈದಾನಕ್ಕೆ ಆಗಮಿಸುತ್ತಾ ಇರುವುದು ನಮ್ಮ ದೇವಾಲಯದ ಎಲ್ಲ ಭಕ್ತಾದಿಗಳಿಗೂ, ಅಲ್ಲಿ ಗುರುಗಳಿಗೂ, ನಮ್ಮ ಮೈಸೂರು ಡೈಸಸ್ಸಿನ ಎಲ್ಲ ಫಾದರ್ಗಳಿಗೂ ತುಂಬ ಸಂತೋಷದ ವಿಷಯ ಆಗಿದೆ. ಯಾಕೆಂದರೆ ನಮ್ಮ ಈ ಮೈದಾನ ಮುಖ್ಯಮಂತ್ರಿಯವರ ಆಗಮನದಿಂದ ಒಂದು ಉತ್ತಮವಾದ ಹೆಸರನ್ನು ಪಡ್ಕೊಂಡಿದೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ. ಅಷ್ಟೇ ಅಲ್ಲದೆ ನಾವು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ನಮ್ಮ ಈ ಮೈಸೂರು ಡೈಸಸ್ಸಿನ ಪರವಾಗಿಯೂ ಮತ್ತು ಸಂತನ್ನಮ್ಮ ದೇವಾಲಯದ ಎಲ್ಲ ಸಮಿತಿಯ ಸದಸ್ಯರ ಪರವಾಗಿಯೂ ಮತ್ತು ನಮ್ಮ ಗುರುಗಳು ಇಲ್ಲಿ ಯಾರು 3-4 ಗುರುಗಳಿದ್ದಾರೆ ಅವರೆಲ್ಲರ ಪರವಾಗಿಯೂ ನಾನು ಆರ್ಥಿಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಒಂದೇ ಒಂದು ವಿಷಯ ಹೇಳಬೇಕು ಅಂತ ಹೇಳಿದ್ರೆ, ನಮ್ಮ ಈ ಸಮುದಾಯ ಭವನ, ಅಲ್ಪಸಂಖ್ಯಾತರ ಸಮುದಾಯ ಭವನ ಅಂತ ಹೇಳಿ ನಿರ್ಮಾಣ ಆಗಲಿಕ್ಕೆ ಮೊಟ್ಟ ಮೊದಲು ಕಾರಣಕರ್ತರು ಸಿದ್ದರಾಮಯ್ಯನವರು. ಅವರು ಮುಖ್ಯಮಂತ್ರಿ ಆದ ಸಮಯದಲ್ಲಿ ನಮಗೆ ಈ ಸಮುದಾಯ ಭವನ ನಿರ್ಮಾಣ ಮಾಡಲಿಕ್ಕೆ 50 ಲಕ್ಷ ರೂಪಾಯಿಯನ್ನು ಬಿಡುಗಡೆ ಮಾಡಿಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಕರ್ನಾಟಕದಲ್ಲಿ ನಮ್ಮ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಿಂದ ನಿರ್ಮಾಣವಾದಂಥ ಈ ಸಮುದಾಯ ಭವನ ಇದು ಮೊಟ್ಟ ಮೊದಲನೇದಾಗಿರ್ತದೆ ಚರ್ಚ್ಗಳಲ್ಲಿ. ಯಾಕೆಂದರೆ ಅದರಿಂದ ನಿಜವಾಗಿಯೂ ನಾವು ಅವರಿಗೆ ಆರ್ಥಿಕ ಸ್ವಾಗತವನ್ನು ಬಯಸ್ತಾ ಇದ್ದೀವಿ, ನಾವು ಅವರಿಗೆ ಚಿರಋಣಿಯಾಗಿರ್ತೀವಿ. ನಾವು ನಮ್ಮ ಕೊಡಗಿನ ಈ ಸಂತನ್ನಮ್ಮ ದೇವಾಲಯದ ಎಲ್ಲ ಗುರುವೈರರು ಪ್ಲಸ್ ನಮ್ಮ ಭಕ್ತಾದಿಗಳು ಅವರಿಗೆ ನಾವು ಒಂದು ಉತ್ತಮವಾದ ಸ್ವಾಗತವನ್ನು ಬಯಸ್ತಾ ನಾಳೆ ಬರುವಂಥ ಮುಖ್ಯಮಂತ್ರಿಯವರನ್ನು ನಾವು ಆರ್ಥಿಕವಾಗಿ ಸ್ವಾಗತಿಸ್ತೇವೆ.
ಈಗ ನನ್ನ ಹಿಂಭಾಗದಲ್ಲಿ ಕಾಣ್ತಾ ಇರ್ಬೋದು, ಪತ್ರಕರ್ತರಿಗೆ, ಮಾಧ್ಯಮ ಮಿತ್ರರಿಗೆ ಒಂದು ವಿಶೇಷವಾದಂಥ ಆಸನದ ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ಇನ್ನೂ ಸಾಕಷ್ಟು ಕಾರ್ಯಕ್ರಮಗಳು ಯಾವ ರೀತಿ ಇಲ್ಲಿ ನಡೀತಾ ಇದೆ ಅನ್ನೋದನ್ನು ಕೂಡ ಮುಂದೆ ನೋಡ್ಕೊಂಡು ಹೋಗೋಣ. ವಿಶೇಷ ಅತಿಥಿಗಳು ಆಗಮಿಸಿದ ಸಂದರ್ಭದಲ್ಲಿ ಅವರಿಗೆ ಒಂದು ಸೂಕ್ತವಾದ ಗೌರವವನ್ನು ಕೊಡಲಿಕ್ಕೋಸ್ಕರ ಇಲ್ಲಿ ವಿಶೇಷವಾದ ಆಸನ ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ಇನ್ನೂ ಕೂಡ ಬಾಕಿ ಸಾಕಷ್ಟು ವ್ಯವಸ್ಥೆಗಳು ಇಲ್ಲಿ ಇದ್ದಾವೆ, ಅದನ್ನೆಲ್ಲನೂ ಕೂಡ ನಾನು ನಿಮಗೆ ತೋರಿಸ್ತಾ ಹೋಗ್ತೇನೆ.
ಈಗ ನನ್ನ ಹಿಂಭಾಗದಲ್ಲಿ ತಾವು ನೋಡ್ತಾ ಇರ್ಬೋದು, ಸಾಕಷ್ಟು ಪ್ರಮಾಣದಲ್ಲಿ ಕುರ್ಚಿಗಳನ್ನು ಹಾಕಿದ್ದಾರೆ. ನೆರಳಿನ ವ್ಯವಸ್ಥೆಗಳನ್ನು ಕೂಡ ಉತ್ತಮ ರೀತಿಯಲ್ಲಿ ಮಾಡಿದ್ದಾರೆ. ಒಟ್ಟಾಗಿ ಈ ಕಾರ್ಯಕ್ರಮದಲ್ಲಿ ಯಾವುದೇ ನ್ಯೂನತೆಗಳು ಆಗಬಾರ್ದು, ಕಾರ್ಯಕರ್ತರಿಗೆ ಬಿಸಿಲಿನ ಜಳ ಆಗಲಿ ಇನ್ನೊಂದಾಗಲಿ ಸಮಸ್ಯೆ ಎದುರಾಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಕ್ಷೇತ್ರದ ಶಾಸಕರಾದ ಎಸ್ ಪೊನ್ನಣ್ಣವರು ವಿಶೇಷವಾದಂಥ ಕಾಳಜಿನ ವಹಿಸಿ ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಿದ್ದಾರೆ. ಒಟ್ಟಾಗಿ ಈ ಮಟ್ಟದ ದೊಡ್ಡ ಪ್ರಮಾಣದಲ್ಲಿ ಸೆಂಟೆನ್ಸ್ ಶಾಲಾ ಆವರಣದಲ್ಲಿ ವೇದಿಕೆ ನಿರ್ಮಾಣ ಆಗಿದೆ. ಕಾರ್ಯಕರ್ತರು ಕೂಡ ನಾಳೆ CM ಆಗಮನಕ್ಕೋಸ್ಕರ ಎದುರು ನೋಡ್ತಾ ಇದ್ದಾರೆ. ವಿರಾಜಪೇಟೆ ಸಂತನ್ನಮ್ಮ ಚರ್ಚಿನ ದೇವಾಲಯದ ಸಮಿತಿ ಸದಸ್ಯರಾದ ಜೋಕಿಮ್ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಈ ಒಂದು ಏನು ಈ ಆವರಣದಲ್ಲಿ ನಿರ್ಮಾಣವಾದಂಥ ಕಟ್ಟಡಕ್ಕೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ದೊಡ್ಡ ಪ್ರಮಾಣದಲ್ಲಿ ಅನುದಾನ ಕೊಟ್ಟಿದ್ದಾರೆ. ಇವತ್ತು ಕೂಡ ಆ ಕಟ್ಟಡ ಬಹಳ ದೊಡ್ಡದಾಗಿ ನಿಂತಿದೆ. ಬನ್ನಿ, ಅವ್ರನ್ನ ನಾವೀಗ ಮಾತಾಡಿಸ್ತಾ ಈ ಒಂದು ಕಟ್ಟಡದ ವಿಷಯಗಳನ್ನು ಚರ್ಚೆ ಮಾಡೋಣ. ನಮ್ಮ ಜೊತೆಯಲ್ಲಿ ಮತೀನ್ ಅವರಿದ್ದಾರೆ. ಈ ಒಂದು ಪಕ್ಷದಲ್ಲಿ ಸಕ್ರಿಯವಾಗಿ ತೊಡಗಿಸ್ಕೊಂಡಿದ್ದಾರೆ, ಶಾಸಕರ ಆಪ್ತವಲಯದಲ್ಲಿದ್ದಾರೆ. ಇವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ತೊಡ್ಕೊಂಡಿದ್ದಾರೆ. ಬನ್ನಿ, ಅವ್ರನ್ನ ನಾನೀಗ ಮಾತಾಡಿಸ್ತೀನಿ.
ಪುರಸಭೆ ಸದಸ್ಯ, ನಾನೊಂದು 15 ವರ್ಷದಿಂದ ಸದಸ್ಯನಾಗಿರುತ್ತೇನೆ. ಆದರೆ ಇವತ್ತು ನನಗೆ ಮೊಟ್ಟ ಮೊದಲಿಗೆ ನನ್ನ ಇತಿಹಾಸದಲ್ಲಿಯೇ ನಮ್ಮ ವಿರಾಜಪೇಟೆಗೆ 200 ಕೋಟಿಗಿಂತ ಅಧಿಕ, 200 ಕೋಟಿಗಿಂತ ಜಾಸ್ತಿ ಹಣವನ್ನು ಅನುದಾನ ತಂದಿದ್ದ ಒಂದು ಶಾಸಕರಿದ್ದರೆ ನಮ್ಮ ಎಸ್ ಪೊನ್ನಣ್ಣನವರು. ಅವರಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಯಾಕೆಂದರೆ 7 ತಿಂಗಳಲ್ಲಿ ಇಂಥ ಒಂದು ಶಾಸಕರು ನಮಗೆ ಸಿಕ್ಕಿರಲಿಲ್ಲ, ನಮ್ಮ ಇತಿಹಾಸದಲ್ಲಿ ಸಿಕ್ಕಿರಲಿಲ್ಲ. ಫಸ್ಟ್ ಅವರಿಗೆ ಕೃತಜ್ಞತೆ ಸಲ್ಲಿಸ್ತೇನೆ. ಅದೇ ಥರ ಇವತ್ತು ಏನು ನಾವು ಮುಖ್ಯಮಂತ್ರಿ ನಾಳೆ ಬರ್ತಾ ಇದ್ದಾರೆ, ನಮ್ಮ ಶಾಸಕರ ಶ್ರಮದಿಂದ ಇವತ್ತು ನಾಳೆ ನಾವು ಒಂದು 12ರಿಂದ 15 ಸಾವಿರ ಜನ ಸೇರಿರೋ ನಿರೀಕ್ಷೆಯಲ್ಲಿ ನಾವು ಇದ್ದೀವಿ. ಮತ್ತು ಅದೇ ಥರ ಎಲ್ಲ ಕಾರ್ಯಕರ್ತರು ಶ್ರಮವಹಿಸಿ ಇವತ್ತು ಒಳ್ಳೆಯ ಒಂದು ಸ್ಟೇಜ್ ಹಾಗೂ ಒಳ್ಳೆಯ ವಾತಾವರಣವನ್ನು ಸೃಷ್ಟಿಸಿದ್ದಾರೆ.
ಈಗ ನನ್ನ ಜೊತೆಯಲ್ಲಿ ಸರ್ಫ್ ಅವರು ಇದ್ದಾರೆ. ಇವತ್ತು ಏನು ನಗರಕ್ಕೆ ಮುಖ್ಯಮಂತ್ರಿಗಳು ಆಗಮಿಸ್ತಾ ಇದ್ದಾರೆ, ಆ ನಿಟ್ಟಿನಲ್ಲಿ ಸಾಕಷ್ಟು ಫ್ಲೆಕ್ಸ್ಗಳ ಜವಾಬ್ದಾರಿಯನ್ನು ಇವರೇ ವಹಿಸಿದ್ದಾರೆ. ಮೈಸೂರಿಂದ ಅದನ್ನೆಲ್ಲ ಪ್ರಿಂಟ್ ಮಾಡಿಸಿ ಇವತ್ತು ರಾತ್ರಾನುರಾತ್ರಿ ಅದನ್ನೆಲ್ಲನೂ ಕೂಡ ಅಲಂಕಾರ ಮಾಡಲಿಕ್ಕೆ ಎಲ್ಲ ಪ್ರಯತ್ನಗಳು ನಡೀತಾ ಇದೆ. ಸರ್ಫ್ ಅವ್ರು ನಮ್ಮ ಜೊತೆ ಇದ್ದಾರೆ. ಎಷ್ಟೆಷ್ಟು ಕಾರ್ಯಕ್ರಮಗಳು ಈ ಒಂದು ಫ್ಲೆಕ್ಸಲ್ಲಿನಲ್ಲಿ ಆಗಿದೆ ಅನ್ನೋದನ್ನು ನಾವು ವಿಚಾರಣೆ ತಿಳ್ಕೊಳ್ಳೋಣ ಅವ್ರ ಹತ್ರ. ಸರ್, ಏನಾಗಿದೆ ಅಂತ ಹೇಳಿ?
ಸರ್, ಇವಾಗ ಗೋಣಿಕೊಪ್ಪ ವಿರಾಜಪೇಟೆ ನಗರಕ್ಕೆ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯರು ಆಗಮಿಸುವ ಕಾರಣ ಈ ಒಂದು ನಗರವನ್ನು ಫ್ಲೆಕ್ಸ್ಗಳ ಮೂಲಕ ಭಾಳ ಅಲಂಕಾರ ಮಾಡಬೇಕು ಅಂತ ನಮ್ಮ ಶಾಸಕರಾದ ಪೊನ್ನಣ್ಣ ಸರ್ ನಮಗೆ ತಿಳಿಸಿದ್ದು. ಆ ನಿಟ್ಟಿನಲ್ಲಿ 7,000 8,000 ಸ್ಕ್ವೇರ್ ಫೀಟ್ಗಳ ಲೆಕ್ಕದಲ್ಲಿ ಈಗಾಗಲೇ ಫ್ಲೆಕ್ಸ್ಗಳು ಹಲವಾರು ಬೀದಿಗಳಲ್ಲಿ ತಯಾರಾಗ್ತಾ ಇದೆ. ಹಾಗೆಯೇ ಫ್ಲೆಕ್ಸ್ಗಳು ವಿವಿಧ ಯೋಜನೆಗಳ ಬಗ್ಗೆ ಸಾರ್ವಜನಿಕರಿಗೆ ಮಾಹಿತಿ ನೀಡೋದು, ಹಾಗೆ ನೇತಾರರು ಅವರು ಶುಭಾಶಯ ಕೊಡೋಣ ವಿಚಾರಗಳು ಮಾಡ್ತಾ ಇದ್ದೀವಿ.
ನಾಳಿನ ಉಪಹಾರಕ್ಕೆ ಬೇಕಾದಂಥ ಎಲ್ಲ ಸಾಮಗ್ರಿಗಳು ಇಲ್ಲಿ ಈ ಒಂದು ಕೊಠಡಿಗೆ ಈಗಾಗಲೇ ಬಂದಿದೆ. ಅದಕ್ಕೆ ಬೇಕಾದಂಥ ಪಾತ್ರಗಳನ್ನು ಕೂಡ ಇಲ್ಲಿ ಜೋಡಿಸಿದ್ದಾರೆ. ಬನ್ನಿ, ಅಡುಗೆ ವ್ಯವಸ್ಥೆಗೆ ಒಂದು ವಿಶೇಷವಾದ ತಂಡವನ್ನು ಕೂಡ ಇಲ್ಲಿ ರಚನೆ ಮಾಡಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಯಾರೆಲ್ಲ ಭಾಗವಹಿಸ್ತಿದ್ದಾರೆ ಅನ್ನೋದನ್ನು ಕೂಡ ನಾವೀಗ ತಿಳ್ಕೊಂಡು ಬರೋಣ.
ನನ್ನ ಹೆಸರು ನೌಫಲ್ PA. ನಾಳೆ ಮುಖ್ಯಮಂತ್ರಿ ಬರುವ ಇದರಿಂದ ನಾವು ಅಡುಗೆ ಮಾಡ್ತಾಯಿದ್ದೀವಿ. ನಾವು ಸ್ನೇಹಿತರೆಲ್ಲ ಸೇರಿಬಿಟ್ಟು ಅಡುಗೆ ಮಾಡ್ತಾಯಿದ್ದೀವಿ. ಗೀ ರೈಸು ಮತ್ತು ಚಿಕನ್ ಕರಿ, ಅನ್ನ ಸಾಂಬಾರು ಎಲ್ಲ ಸೇರಿ ಫ್ರೆಂಡ್ಶಿಪ್ಪಲ್ಲಿ ಮಾಡ್ತಾಯಿದ್ದೀವಿ.
ಈ ಒಂದು ಸೆರೆನಿಟಿ ಸಭಾಂಗಣದಲ್ಲಿ ಪೊಲೀಸರ ಒಂದು ನಾಳಿನ ಕಾರ್ಯಕ್ರಮಕ್ಕೆ ಬೇಕಾದಂಥ ಎಲ್ಲ ಒಂದು ತಾಲೀಮುಗಳು ಆರಂಭ ಆಗಿದೆ. ಹಿರಿಯ ಅಧಿಕಾರಿಗಳು ಇಲ್ಲಿ ಆಗಮಿಸಿ ನಾಳಿನ ಜವಾಬ್ದಾರಿಯನ್ನು ಹಂಚಿಕೆ ಮಾಡಿದ್ದಾರೆ. ಸಾಕಷ್ಟು ಸಂಖ್ಯೆಯಲ್ಲಿ ಪೊಲೀಸರು ಕೂಡ ಈ ಭಾಗದಲ್ಲಿ ನಿಯೋಜನೆ ಮಾಡಿದ್ದಾರೆ. ಒಟ್ಟಾಗಿ ಈ ಒಂದು ಕಾರ್ಯಕ್ರಮದೊಳಗೆ ನಾಳೆ ಸಕ್ರಿಯವಾಗಿ ಪೊಲೀಸ್ ಸಿಬ್ಬಂದಿಗಳು ಹಾಗೂ ಹಿರಿಯ ಅಧಿಕಾರಿಗಳು ಈ ಒಂದು ಸಿದ್ದರಾಮಯ್ಯನವರ ಆಗಮನದ ಹಿನ್ನೆಲೆಯಲ್ಲಿ ಸೂಕ್ತ ಬಂದೋಬಸ್ತ್ಗಳನ್ನು ಕೈಗೊಂಡಿದ್ದಾರೆ. ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.